ಅದು ನಮ್ಮ ಹಿರಿಯರಿಗೆ ಬಿಟ್ಟದ್ದು ಅವ್ರು ಮಾಡೋದಿಲ್ಲ ಅಂದ್ರೆ ಕಲ್ಲೋಗಿದೆ ಅವ್ರ ತಲೆಗೆ ನನಗೇನು ಸಂಬಂಧ ಇಲ್ಲಲ್ಲ ಆದರೆ ಏನು ಅದು ಯಾರು ಹೇಳ್ತದ್ರೆ ವೇಸ್ಟೆಡ್ ಇಂಟ್ರೆಸ್ಟ್ ಅವರು ಇಂಥ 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 ವಫು ಕಮಿಟಿ ತಿದ್ದುಪಡಿ ಏನಾಗ್ಯದ ಯಾವತ್ತೂ ಕೂಡ ಇಂಥ ತಿದ್ದುಪಡಿ ಆಗಿಲ್ಲ ನೋಡಿರಿ ಇಲ್ಲಿವರೆಗೆ ಪಾಪಿಸ್ಟ್ ಜನ ಅವ್ರದ್ದು ಯಾವ್ದು ರಿಯಲ್ ರಿಜಿಸ್ಟರ್ ಆಗಿ ವಫ್ ಕಮಿಟಿ ಆದವೋ ಭಾಳ ಅವ್ರ ಕೈಯಾಗಿ ಉಳಿದಿಲ್ಲ ಯಾವನಿಗೋಗಿ ಇನ್ನೊಬ್ಬ ಮುಸ್ಲಿಮರಿಗೋ ದಲಿತನಿಗೋ ಲೀಸ್ಗಳು ಕೊಟ್ಟು ಅವ್ರು ಏನೇನೋ ಮಾಡಿ ಬಾಡಿಗೆ ತೊಗೋತಾರೆ ಅದ್ರ ಪ ಲೀಸ್ ಎಷ್ಟು ಕೊಡ್ತಾರೆ ಗೊತ್ತಾ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಒಫ್ಗೆ ಇರೋದು ಅದಕ್ಕೆ ಮುಸ್ಲಿಮರ ಸಮುದಾಯದ ಏಳ್ಗೆಗಾಗೆ ಆ ಒಫ್ ಕಮಿಟಿ ಇರೋದು ಆ ದುಡ್ಡು ಅವ್ರಿಗೆ ಹೋಗಬೇಕು ಅಂಥದ್ದು ಬಿಟ್ಟು ಇಂಥ ಅನ್ಯಾಯದ ಕಾನೂನ ಎಪ್ಪತ್ತೈದು ವರ್ಷ ಮಾಡಲಿಲ್ಲ ಮಾಡಲಿಲ್ಲಲ್ರಿ ಲಾಚಿಕೆ ಆಗಲ್ಲ ಇವ್ರಿಗೆ ಲಾಚಿಕೆ ಆಗ ಇದರಿಂದ ಏನು ಲುಷ್ಕನ ಆಗ್ತದಪ್ಪ ಯಾರಿಗೆ ಆ ವೇಸ್ಟೆಡ್ ಇದ್ದವ್ರಿಗೆ ಲುಷ್ಕನ ಆಗ್ತದೆ ಬೇರೆ ಯಾರಿಗೆ ಆಗ್ತದೆ ಅವ್ರಿಗೆ ಮುಸಲ್ಮಾನರಿಗೆ ಆಗ್ತದೆ ಸಾಮಾನ್ಯ ಮುಸಲ್ಮಾನರಿಗೆ ಏನೇನೂ ಧಕ್ಕೆ ಆಗೋದಿಲ್ಲ ಆದರೆ ಮುಸ್ಲಿಮ್ ಶ್ರೀಮಂತರೇನು ಕೊಳ್ಳಿ ಹೊಡೆದಾರ ವಫ್ ಕಮಿಟಿ ಅವ್ರಿಗೆ ಮಾತ್ರ ತೊಂದರೆ ಆಗ್ತದನ್ನೊಂದು ಭಾಳ ಸ್ಪಷ್ಟವಾಗಿ ಹೇಳ್ತಿಲ್ಲ ನೋಡಿರಿ ಜಮೀರ್ ಒಬ್ಬನೇ ಅಲ್ಲ ರೀ ಜಮೀರಿನಂತವ್ರು ಭಾಳ ಜನ ಮುಸ್ಲಿಮರು ಕ ಸ ಬಫ್ ಕಮಿಟಿ ಒಬ್ ವಫ್ ಆ ಪ್ರಾಪರ್ಟಿಯನ್ನು ಹಾಕ್ಯಾರ ಒಬ್ಬರೇ ಯಾಕೆ ಪಾಪ ಜಮೀರ್ಗೆ ಇನ್ನೂ ಇಲ್ಲ ಸತ್ತವ್ರು ಗೋರ್ಯಾಗ ಹೋದವ್ರು ಅದಾವ ಗೊತ್ತದಿಲ್ಲ ನಿಮಗೆ ಹಾ ಜಾರಿಯಲ್ಲಿ ತರಲಂತ ತರೋದಿಲ್ಲ ಅಂದ್ರೆ ಹೆಂಗ್ ತರೋದಿಲ್ಲ ನೋಡ್ತಾರ ಅವರು ಮೋದಿ ಅವರು ಗಂಡಸರ ಸರ್ ಅದಾರ ಇವ್ರಿಗೆ ಹೆಂಗಸರ ಈಗ ನಡೆದಿಲ್ಲ ಅಲ್ಲಿ ಇದರಲ್ಲಿ ಕಲ್ಕತ್ತಾಲಲ್ಲಿ ಮುಕ್ಳಿ ಮೇಲೆ ವಾದ್ಯ ಮಾಡಿಸ್ತಾರ ನಡೀರಿ ಸಾಕು